ರಾಜ್ಯ ಬಿಜೆಪಿಗೆ ವಿರೋಧ ಪಕ್ಷಗಳಿಗಿಂತಲೂ ಹೆಚ್ಚಾಗಿ ತನ್ನ ಪಕ್ಷದ ಬಂಡಾಯವನ್ನೇ ಶಮನಗೊಳಿಸುವುದು ಬಹಳ ದೊಡ್ಡ ಚಾಲೆಂಜ್. ನಾಯಕತ್ವದ ಕೊರತೆ ಇದೆಯಲ್ಲ, ಅದು ಇನ್ನೊಂದು ರೀತಿಯ ಚಾಲೆಂಜ್. ಬಂಡಾಯ ಶಮನ ಮಾಡೋದು ಮತ್ತು ನಾಯಕತ್ವ ಕೊರತೆಯನ್ನು ನೀಗಿಸೋದು. ಪಕ್ಷ ಸಂಘಟನೆ ಬಲಪಡಿಸಲಿಕ್ಕೆ ಈಗ ಸಂಘ ಪರಿವಾರ ಎಂಟ್ರಿ ಕೊಟ್ಟಿದೆಯಂತೆ, ಕಸರತ್ತು ಮಾಡ್ತಾ ಇದೆಯಂತೆ. ಬಿಜೆಪಿ ಪಕ್ಷದ ನಾಯಕರಲ್ಲಿ ಒಮ್ಮತ ಮೂಡ್ತಾ ಇಲ್ಲ, ಪಕ್ಷವನ್ನು ಬಲಪಡಿಸಬೇಕು ಅಂತ ಹೇಳಿ ಈಗ ಆರ್ ಎಸ್ ಎಸ್ ನಾಯಕರು ಮುಂದಾಗ್ತಾ ಇದ್ದಾರೆ. ದೆಹಲಿ ನಾಯಕತ್ವವನ್ನು ಹೊಂದಿರುವ ಮೂಲಕ ಸಂಘಟನೆಯನ್ನು ಮಾಡಬೇಕು. ಹಾಗಾದ್ರೆ ಯಾರು? ಎಸ್, ಅಫ್ಕೋರ್ಸ್ ಅದು ಪ್ರಹ್ಲಾದ್ ಜೋಶಿನೇ. ದೆಹಲಿಯಲ್ಲಿರುವಂಥ ರಾಜ್ಯದ ನಾಯಕರ ಮೂಲಕ ಪಕ್ಷವನ್ನು ಸಂಘಟನೆ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ತಿಂಗಳಿಗೊಂದು ಸಂಘಟನಾತ್ಮಕ ಸಭೆಯನ್ನು ನಡೆಸಬೇಕು ಅಂತ ಹೇಳಿ ಸಂಘ ಸೂಚನೆ ಕೊಟ್ಟಿದೆ. ಸಂಘದ ಸೂಚನೆ ಹಿನ್ನೆಲೆ, ಯಾಕಂತ ಹೇಳಿದ್ರೆ ನಾಯಕನಿಲ್ಲದ ದೋಣಿಯಲ್ಲಿ ಪ್ರಯಾಣ ಮಾಡ್ತಾ ಇದ್ದ ಬಿಜೆಪಿ ಪಕ್ಷ. ಸಂಘ ಪರಿವಾರಗಳ ಸೂಚನೆ ಬೆನ್ನಲ್ಲೇ pralhad joshi ಆಕ್ಟಿವ್ ಆಗಿದ್ದಾರೆ. ಸಂಘದ ನಿರ್ದೇಶನದಂತೆ ಕೇಂದ್ರ ಸಚಿವ pralhad joshi ಜವಾಬ್ದಾರಿಯನ್ನು ತಮ್ಮ ಹೆಗಲ ಮೇಲೆ ಹೊರಲಿಕ್ಕೆ ಸಿದ್ಧವಾಗಿದ್ದಾರೆ. ಪಕ್ಷದಲ್ಲಿರುವ ನಾಯಕರ ಮುಖಂಡರ ಬಂಡಾಯ ಶಮನಕ್ಕೆ ಮುಂದಾಗಿದ್ದಾರೆ. ಮುಂದೆ ಪಕ್ಷದ ಸಂಘಟನಾ ಸಭೆಗಳನ್ನು ಕೂಡ ನಡೆಸಲಿಕ್ಕೆ ಜೋಶಿ ತೀರ್ಮಾನ ಮಾಡಿದ್ದಾರೆ. ಜೋಶಿಗೆ ಸಾಥ್ ಕೊಡ್ತಾರೆ ಮಾಜಿ ಸಿಎಂ ಡಿ ವಿ ಸದಾನಂದಗೌಡ. ನಾಯಕತ್ವದ ಗೊಂದಲದಿಂದ ತಳಮಟ್ಟದಲ್ಲಿ ಪಕ್ಷ ಸಂಘಟನೆ ಆಗ್ತಾ ಇಲ್ಲ. ರಾಜ್ಯ ನಾಯಕರ ಹೊಂದಾಣಿಕೆಯ ಕೊರತೆ ಪಕ್ಷದ ಸಂಘಟನೆಯ ಬಳೆ ಮೇಲೆ ಬಹಳ ದೊಡ್ಡ ಪರಿಣಾಮವನ್ನು ಬೀರ್ತಾ ಇದೆ. ಪಕ್ಷದ ಪ್ರಮುಖರ ಜೊತೆ ಮೀಟಿಂಗ್ ಮಾಡಿ ಆ ಎಲ್ಲವನ್ನು ಕೂಡ ಶಮನ ಮಾಡಬೇಕು ಅಂತ ಹೇಳಿ. ಬಿಜೆಪಿಯಲ್ಲಿ ಸದ್ಯದ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ, ಎತ್ತು ಏರಿಗೆ ಕೋಣ ನೀರಿಗೆ ಅನ್ನುವ ರೀತಿಯಲ್ಲಿದೆ. ಯಾರ ಮಾತನ್ನು ಯಾರು ಕೇಳದ ಸ್ಥಿತಿಯಲ್ಲಿದ್ದಾರೆ. ಕಾರ್ಯಕರ್ತರಂತೂ ಸಿಕ್ಕಾಪಟ್ಟೆ ಗೊಂದಲದಲ್ಲಿದ್ದಾರೆ. ಅರೆ, ನಾಯಕರೇ ಹಂಗಿರ್ಬೇಕಾದ್ರೆ ಕಾರ್ಯಕರ್ತರು ಏನು ಮಾಡ್ತಾರ್ರೀ? ಈಗಾಗಲೇ ಒಂದು ಪಕ್ಷದಲ್ಲಿ ಮೂರು ನಾಲ್ಕು ವಿಭಾಗಗಳಾಗಿದ್ದಾವೆ, ಮೂರು ನಾಲ್ಕು ಗುಂಪುಗಳಾಗಿದ್ದಾವೆ. ಗುಂಪುಗಳಾಗಿ ಚದುರಿ ಹೋಗಿರುವಂಥ ಈ ಸಂದರ್ಭದಲ್ಲಿ ಅದನ್ನು ಒಗ್ಗೂಡಿಸೋಕೆ ಹೇಗೆ? ಸರಿ, ಯಾರೂ ನಾವಿಕನಿಲ್ಲದ ದೋಣಿಯಲ್ಲಿ ಪಕ್ಷ ಮುಂದೆ ಸಾಗೋದಾದರೂ ಹೇಗೆ? ತನ್ನ ಆಂತರಿಕ ಸಮಸ್ಯೆಗಳನ್ನೇ ಬಹಳ ದೊಡ್ಡ ಮಟ್ಟಕ್ಕೆ ವಿಜೃಂಭಣೆ ಮಾಡ್ತಾ ಇರುವಾಗ ಎದುರಾಳಿ ಪಕ್ಷದ ಜೊತೆ, ಆಡಳಿತ ಪಕ್ಷದ ಜೊತೆ ಹೋರಾಟ ಹೇಗೆ ಸಾಧ್ಯ? ಸೊ ಹೀಗಾಗಿ ಬಿಜೆಪಿ ಒಂದು ನಾಯಕತ್ವದ ಕೊರತೆಯಿಂದ ಹೊರಗೆ ಬರಬೇಕಾಗಿದೆ. ನಾಯಕತ್ವದ ಕೊರತೆಯನ್ನು ನೀಗಿಸಿಕೊಂಡು ಹೊಸ ನಾಯಕತ್ವವನ್ನು, ಗಟ್ಟಿ ನಾಯಕತ್ವವನ್ನು ಹುಟ್ಟು ಹಾಕಬೇಕಾಗಿದೆ. ಅದರ ಜೊತೆ ಬಂಡಾಯವನ್ನು ಶಮನ ಮಾಡಬೇಕಾಗಿದೆ. ಮೇಟಿ ಇಲ್ಲದ ರೀತಿಯಲ್ಲಿ ಸಾಗ್ತಾ ಇದೆ ಬಿಜೆಪಿ. ಇದರ ಮಧ್ಯೆ pralhad joshi ಆಕ್ಟಿವ್ ಆಗಿದ್ದಾರೆ. ಪ್ರಹ್ಲಾದ್ ಜೋಶಿಯೇ ಭಾರತೀಯ ಜನತಾ ಪಕ್ಷದ ಹಿಡಿತ ಗಳಿಸಬೇಕು, ಆ ನಾಯಕತ್ವವನ್ನು ಸ್ಥಾಪಿಸಬೇಕು, ಅದರ ಮೂಲಕ ಪಕ್ಷವನ್ನು ಗಟ್ಟಿಯಾಗಿ ಸಂಘಟನೆ ಮಾಡಬೇಕು ಅಂತ ಹೇಳಿ ಮುಂದಾಗ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಗೊತ್ತಿಲ್ಲ. ಸಂಘ ಪರಿವಾರ ಇದರಲ್ಲಿ ಎಂಟ್ರಿ ಕೊಟ್ಟಿದೆ. ಸಂಘ ಪರಿವಾರದ ನಿರ್ದೇಶನದಂತೆ pralhad joshi ಬಹಳ ಆಕ್ಟಿವ್ ಆಗಿದ್ದಾರೆ, ಪಕ್ಷ ಸಂಘಟನೆಯಲ್ಲಿ ತೊಡಗಿಕೊಳ್ತಾ ಇದ್ದಾರೆ. ಬಂಡಾಯ ಶಮನದ ರೀತಿಯಲ್ಲೂ ಕೂಡ, ಬಂಡಾಯ ಶಮನ ಮಾಡುವಂಥ ಕೆಲಸದಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಕೊಳ್ತಾ ಇದ್ದಾರೆ. ಹಿರಿಯರಾಗಿದ್ದಾರೆ, ಕೇಂದ್ರದ ಸಚಿವರಾಗಿದ್ದಾರೆ. ಸೊ ಹೀಗಾಗಿ ಒಂದು ಪ್ರಭಾವ ಖಂಡಿತ ಇದ್ದೇ ಇರುತ್ತೆ. ಅದರ ಮೂಲಕ ಗಟ್ಟಿಯುತವಾದಂಥ ಪಕ್ಷವನ್ನು ಉಳಿಸಿಕೊಳ್ಳಬೇಕು ಅನ್ನುವ ಕಸರತ್ತು ಜೋಶಿಯದ್ದಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಕೇಶ್ ನೀಡ್ತಾರೆ. ರಾಕೇಶ್, ಕವಲೊಡೆದ ದಾರಿಯಲ್ಲಿ ಬಿಜೆಪಿ, ನಾವಿಕ ನಿಲ್ಲದ ಹಡಗಿನಲ್ಲಿ ಬಿಜೆಪಿ ಸಾಗ್ತಾ ಇದೆ. ಯಾವ ದಿಕ್ಕು ಗೊತ್ತಿಲ್ಲ, ಬಂಡಾಯ ಶಮನ ಯಾವಾಗ ಮುಗಿಯುತ್ತೋ ಗೊತ್ತಿಲ್ಲ. ಇದ್ರ ಮಧ್ಯೆ pralhad joshi ಅವರ ಈ ಪ್ರಯೋಗಗಳಿದಾವಲ್ಲ, ಎಷ್ಟರ ಮಟ್ಟಿಗೆ ಪರಿಣಾಮವನ್ನು ಈಗ ಆಲ್ರೆಡಿ ಉಂಟು ಮಾಡ್ತಾ ಇದ್ದಾವೆ ಅಂತ.
ದಶರಥ, ಬಿಜೆಪಿಯಲ್ಲಿ ನಾಯಕತ್ವದ ಸಮಸ್ಯೆಯಿಂದಾಗಿ ಪಕ್ಷದ ಬಲವರ್ಧನೆ ಕಷ್ಟಸಾಧ್ಯ ಆಗ್ತಾ ಇದೆ. ಪ್ರತಿ ಹಂತದಲ್ಲೂ ಪಕ್ಷವನ್ನು ಬಲಪಡಿಸುವ ನಿಟ್ಟಿನಲ್ಲಿ ಸ್ವಾಭಿಮಾನಿ ಕಾರ್ಯಕರ್ತರು ತೆಗೆದುಕೊಳ್ತಿರುವಂತಹ ನಡೆ ನಿಲುವುಗಳು ಎಡವತ್ತ ಸಾಗ್ತಾ ಇದೆ. ಹೀಗಾಗಿ ಪಕ್ಷ ಸಂಘಟನೆ ನಿರೀಕ್ಷಿತ ಮಟ್ಟದಲ್ಲಿ ಸಾಧ್ಯ ಆಗ್ತಿಲ್ಲ ಅನ್ನುವಂತಹದ್ದು ಪಕ್ಷದ ವಲಯಗಳಿಂದ ಕೇಳಿಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಪಕ್ಷವನ್ನ ಬಲಪಡಿಸುವ ನಿಟ್ಟಿನಲ್ಲಿ ಬದಲಾವಣೆಗೆ ಒತ್ತನ್ನು ಕೊಡಲೇಬೇಕು ಅನ್ನುವಂತಹ ನಿರ್ಧಾರವನ್ನ ಕೇಂದ್ರದ ನಾಯಕರು ಮಾಡಿಕೊಂಡಿದ್ದಾರೆ. ಅದರ ಭಾಗವಾಗಿ ರಾಜ್ಯದಲ್ಲಿ ಪಕ್ಷ ಸಂಘಟನೆಯ ಜವಾಬ್ದಾರಿಯನ್ನ ಮತ್ತೊಮ್ಮೆ ಸಂಘ ಪರಿವಾರದ ನಾಯಕರು ನಿಂತು ಮಾಡುವಂತ ಸನ್ನಿವೇಶ ನಿರ್ಮಾಣ ಆಗಿದೆ. ಅಂದ್ರೆ ಬಿಜೆಪಿ ವಲಯದಲ್ಲಿರುವಂತಹ ಸಂಘದ ಬೆಂಬಲಿತ ನಾಯಕರುಗಳು ಪಕ್ಷವನ್ನ ಕಟ್ಟುವಂತಹ ಪ್ರಕ್ರಿಯೆ ಭಾಗ.
ನಾಯಕರುಗಳು ಪಕ್ಷವನ್ನು ಕಟ್ಟುವಂತ ಪ್ರಕ್ರಿಯೆಯ ಭಾಗವಾಗಿ ಮುಂದುವರಿತಾ ಇದ್ದಾರೆ. pralhad joshi ಅವರಿಗೆ ಈ ಜವಾಬ್ದಾರಿಯನ್ನ ಕೇಂದ್ರದ ನಾಯಕರು ಕೊಟ್ಟಿದ್ದಾರೆ. ಈಗಾಗಲೇ ಅವರು ಪಕ್ಷದೊಳಗಿನ ಅಸಮಾಧಾನವನ್ನ ಶಮನಗೊಳಿಸುವಂತ ನಿಟ್ಟಿನಲ್ಲಿ ಅದಕ್ಕೆ ಬೇಕಾಗಿರುವಂತಹ ತಯಾರಿ ಮತ್ತು ಸಭೆಗಳನ್ನು ಅವರು ಮಾಡ್ಕೊಳ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಪಕ್ಷ ಸಂಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬರ್ತಿರುವಂತಹ ಅಸಮಾಧಾನಗಳು ಹಾಗೆ ಆರೋಪಗಳೇನಿದೆ ಅವನ್ನ ಪರಿಗಣಿಸಿ ಪರಿಹರಿಸುವಂತಹ ಯೋಚನೆಯ ನಿಟ್ಟಿನಲ್ಲಿ ಅವರು ಕೆಲಸವನ್ನ ಮಾಡ್ಕೊಳ್ತಾ ಇದ್ದಾರೆ. ಈಗ ಹಂತ ಹಂತವಾಗಿ ಸಭೆ ಸಮಾರಂಭಗಳನ್ನು ಮಾಡುವ ಮುಖಾಂತರ ಅದನ್ನು ಪರಿಹರಿಸುವಂತಹ ಪ್ರಕ್ರಿಯೆ ಭಾಗವಾಗಿ ಮಾಡ್ಕೊಳ್ತಿದ್ದಾರೆ. ಆರ್ ಎಸ್ ಎಸ್ ಬೆಂಬಲಿತ ವಿಭಾಗದಿಂದ ಪಕ್ಷ ಸಂಘಟನೆ ಮಾಡೋದೇ ಆದಲ್ಲಿ ಪಕ್ಷದ ನಾಯಕರ ನಡುವೆ ವ್ಯತ್ಯಾಸಗಳಿದ್ರೂ ಕೂಡ ಸಂಘಟನೆ ವಿಚಾರದಲ್ಲಿ ಎಲ್ಲೂ ಕೂಡ ಲೋಪದೋಷ ಆಗದ ರೀತಿಯಲ್ಲಿ ನೋಡ್ಕೊಳ್ಳೋಕೆ ಅವಕಾಶ ಆಗುತ್ತೆ. ನಿಷ್ಠಾವಂತ ಕಾರ್ಯಕರ್ತರು ಪಕ್ಷದ ಬೆನ್ನೆಲುಬಾಗಿ ನಿಂತುಕೊಳ್ಳೋದ್ರಿಂದಾಗಿ ಪಕ್ಷ ಸಂಘಟನೆಯಲ್ಲಿ ಎಲ್ಲೂ ಲೋಪ ಉಂಟಾಗೋದಿಲ್ಲ. ನಾಯಕತ್ವ ಬದಲಾವಣೆ ಸನ್ನಿವೇಶ ಎದುರಾದರೂ ಕೂಡ ಅದಕ್ಕೆ ಯಾವುದೇ ರೀತಿಯ ಅಡ್ಡಿ ಆತಂಕಗಳು ಎದುರಾಗಲ್ಲ. ಪಕ್ಷ ತಳಮಟ್ಟದಿಂದ ತನ್ನ ಹಿಂದಿನ ಶಕ್ತಿಯನ್ನೇ ಪಡೆದುಕೊಳ್ತದೆ ಅನ್ನುವಂತಹ ಯೋಚನೆ ಹಿನ್ನೆಲೆ ಈ ಬದಲಾವಣೆಯನ್ನು ಮಾಡಲಾಗ್ತಾ ಇದೆ. ಇನ್ನೊಂದು ಮಾಹಿತಿ ಮೂಲಗಳ ಪ್ರಕಾರ ರಾಜ್ಯಾಧ್ಯಕ್ಷರ ನೇಮಕಾತಿ ವಿಚಾರದಲ್ಲಿ ಇದ್ದಂಥ ಗೊಂದಲವನ್ನು ಪರಿಹರಿಸುವ ನಿಟ್ಟಿನಲ್ಲಿ ಯೋಚನೆಯನ್ನು ಮಾಡಲಾಗ್ತಾ ಇದೆ. ಈಗಿರುವಂತಹ ರಾಜ್ಯಾಧ್ಯಕ್ಷರನ್ನ ಬದಲಾಯಿಸಬೇಕು ಅನ್ನುವಂಥದ್ದು ಪಕ್ಷದ ಎಲ್ಲ ವಲಯಗಳಿಂದ ಕೇಳಿಬರ್ತಿರುವ ಮಾತು. ಇದನ್ನ ನೋಡಿಕೊಂಡು ಈಗ ಬದಲಾವಣೆ ಯೋಚನೆಯನ್ನ ಪಕ್ಷದ ವರಿಷ್ಠ ನಾಯಕರು ಮಾಡ್ತಾರಾ, ರಾಜ್ಯದ ರಾಜ್ಯಾಧ್ಯಕ್ಷರನ್ನ ನೇಮಕ ಮಾಡುವ ಸಂದರ್ಭದಲ್ಲಿ ಬದಲಾವಣೆ ಆಗುವುದು ಖಂಡಿತವಾ ಅನ್ನುವಂಥ ಪ್ರಶ್ನೆ ಕೂಡ ಕೇಳಿ ಬರ್ತಾ ಇದೆ. ಈ ತಿಂಗಳ ಅಂತ್ಯಕ್ಕೆ ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕತ್ತೆ. ಅಲ್ಲಿಯವರೆಗೂ ಪಕ್ಷವನ್ನು ಬಲಗೊಳಿಸುವಂತಹ ಜವಾಬ್ದಾರಿಯನ್ನ ಆರ್ ಎಸ್ ಎಸ್ ಹಿನ್ ಬೆನ್ನೆಲುಬಾಗಿ ನಿಂತು ಕೆಲಸವನ್ನ ಮಾಡ್ತಾ ಇದೆ, ಮಾಡಲಿದೆ ದಶರಥ್.
ಬಿಜೆಪಿಯಲ್ಲಿ ಈಗ ಎಲ್ಲೋ ಒಂದು ಕಡೆ ಕವಲೊಡೆದ ಸ್ಥಿತಿಯಲ್ಲಿ ಜವಾಬ್ದಾರಿ ತೆಗೆದುಕೊಳ್ಳೋದಿದೆಯಲ್ಲ, ಇದು ಬಹಳ ದೊಡ್ಡ ಕಷ್ಟಕರ ಕೆಲಸ, ಒಂದು ಸವಾಲು ಅಂತ. ಈ ಸವಾಲನ್ನು ಭೇದಿಸಲಿಕ್ಕೆ ಜೋಶಿ ಅವರಿಗೆ ಇರುವಂಥ ಸಾಮರ್ಥ್ಯ ಹೆಂಗೆ, ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಇಲ್ಲಿ ಅಂತ?
ಆ ದಶರಥ ಜೋಶಿ ಅವರು ಮೂಲ ಬಿಜೆಪಿಗರು, ಜೊತೆಗೆ ಸಂಘ ಪರಿವಾರದ ಹಿನ್ನೆಲೆಯನ್ನು ಹೊಂದಿದ್ದವರು. ಅಂದರೆ ರಾಜ್ಯದಲ್ಲಿರುವಂತಹ ಪ್ರಮುಖ ನಾಯಕರುಗಳಲ್ಲಿ ಅವರು ಕೂಡ ಒಬ್ಬರು. ಈಗಾಗಲೇ ಸಂಘ ಬೆಂಬಲಿತ ನಾಯಕತ್ವದಲ್ಲಿ ಅನಂತಕುಮಾರ್ ಅವರನ್ನು ಹೊರತುಪಡಿಸಿದರೆ ಬಿಜೆಪಿಯಲ್ಲಿ ಪಕ್ಷವನ್ನು ಸರಿದಾರಿಗೆ ತೆಗೆದುಕೊಂಡು ಹೋಗಬಲ್ಲ, ಸಂಘದ ನಿರ್ಧಾರಗಳನ್ನು ತಿಳಿಸುವಂಥ ಸಾಮರ್ಥ್ಯ ಇರುವುದು ಅವರಿಗೆ ಮಾತ್ರ. ಅದನ್ನು ಬಿಟ್ಟರೆ ಅಶೋಕ್ ಅವರು ಕೂಡ ಸಂಘ ಬೆಂಬಲಿತ ಅಭ್ಯರ್ಥಿಯಾಗಿ ಮುಂದುವರೆದವರು. ಸೊ ಈಗ ಹಿರಿತನದ ಆಧಾರದ ಮೇಲೆ ಕೇಂದ್ರ ಸಚಿವರು ಆಗಿ ವರಿಷ್ಠರ ಜೊತೆ ಉತ್ತಮ ಬಾಂಧವ್ಯವನ್ನು ಅವರು ಹೊಂದಿಕೊಂಡಿರೋದ್ರಿಂದ ರಾಜ್ಯದಲ್ಲಿ ಪಕ್ಷದ ಜವಾಬ್ದಾರಿಯನ್ನು ಹಾಗೆ ಸಂಘಟನೆಯ ಬೆನ್ನೆಲುಬಾಗಿ ನಿಂತು ಪಕ್ಷ ಕಟ್ಟುವಂತಹ ಸಾಮರ್ಥ್ಯವನ್ನು ಹೊಂದಿರುವವರು ಪ್ರಹ್ಲಾದ್ ಜೋಶಿಯವರಾಗಿರೋದ್ರಿಂದಾಗಿ ಅವರಿಗೆ ಈ ಜವಾಬ್ದಾರಿಯನ್ನು ಕೊಡಲಾಗಿದೆ. ಅವರು ಕೂಡ ನೇರ ನುಡಿಯೊಂದಿಗೆ ಪಕ್ಷದ ತಳಹಂತದಿಂದಲೂ ಹಿಂದೊಮ್ಮೆ ರಾಜ್ಯಾಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸಿ ಅನುಭವ ಇರೋದ್ರಿಂದಾಗಿ ಅವರಿಗೆ ಪಕ್ಷ ಸಂಘಟನೆ ವಿಚಾರ ಸವಾಲಾಗಲಾರದು. ಹಾಗೆ ಅಸಮಾಧಾನ ಶಮನವನ್ನು ಕೂಡ ಅವರು ಮಾಡುವುದರಲ್ಲಿ ಸಿದ್ಧಹಸ್ತರಾಗಿದ್ದರು. yediyurappa ನವರ ಕಾಲದಿಂದ ಪಕ್ಷ ಒಡೆದು ಹೋದಂಥ ಸನ್ನಿವೇಶದಲ್ಲಿ ಪಕ್ಷವನ್ನು ಕಟ್ಟಿ ಬೆಳೆಸಿದಂತಹ ಶಕ್ತಿ ಕೂಡ ಅವರಲ್ಲಿರೋದ್ರಿಂದಾಗಿ ಈ ಸಂದರ್ಭದಲ್ಲಿ ಪಕ್ಷಕ್ಕೆ ಎಲ್ಲೂ ಕೂಡ ತೊಂದರೆಯಾಗದ ರೀತಿಯಲ್ಲಿ ಬಲಪಡಿಸುವಂತಹ ಹಾಗೆ ನಾಯಕತ್ವವನ್ನು ರೂಪಿಸುವಂತಹ ಜವಾಬ್ದಾರಿ ಹೊರುವುದರಲ್ಲಿ ಅವರೂ ಕೂಡ ಮುನ್ನೆಲೆಯಲ್ಲಿ ಇರೋದ್ರಿಂದಾಗಿ ಅವರಿಗೆ ಈ ಹೊಣೆಯನ್ನು ಕೊಡಲಾಗಿದೆ. ಸಮರ್ಥರಾಗಿ ಹತ್ತಾರು ಕೆಲಸಗಳನ್ನು ಅವರು ಮಾಡಿರೋದ್ರಿಂದ ಎಲ್ಲೂ ಕೂಡ ಸಮಸ್ಯೆ ಆಗದ ರೀತಿಯಲ್ಲಿ ಪಕ್ಷವನ್ನು ಕಟ್ತಾರೆ ಅನ್ನುವಂಥ ವಿಶ್ವಾಸ ಪಕ್ಷದ ವರಿಷ್ಠರಿಗಿದೆ, ಹಾಗೆ ಸಂಘ ನಾಯಕರಿಗಿದೆ. ಈ ಹಿನ್ನೆಲೆಯಲ್ಲಿ ಅವರನ್ನು ಒಳಗೊಂಡಂತೆ ಸದಾನಂದ ಗೌಡ ಹಾಗೆ ಗೋವಿಂದ ಕಾರಜೋಳ ಸೇರಿದಂತೆ ಇನ್ನಿತರ ಕೆಲವು ನಾಯಕರುಗಳನ್ನು ಅವರಿಗೆ ಬ್ಯಾಕಪ್ ಆಗಿ ನಿಲ್ಲಿಸಿಕೊಂಡು ಪಕ್ಷವನ್ನು ಸಮುದಾಯ ಮಟ್ಟದಿಂದಲೂ ಕೂಡ ಸಮುದಾಯದ ಆಧಾರದಲ್ಲೂ ಕೂಡ ಕಟ್ಟುವಂಥ ಪ್ರಕ್ರಿಯೆಯ ಭಾಗವಾಗಿ ನಾಯಕತ್ವವನ್ನು ರೂಪಿಸುವ ಮತ್ತು ಸಂಘಟನೆ ಮಾಡುವಂಥ ಹೊಣೆಯನ್ನು ಅವರಿಗೆ ಕೊಡಲಾಗಿದೆ. ದಶರಥ್.
Thank you Rakesh ನಿಮ್ಮೆಲ್ಲ ಮಾಹಿತಿಗೆ.